ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಬೆಟ್ಟಿಂಗ್ ಆ್ಯಪ್ನ ಯಾರು ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತವ್ರಿಗೆ. ಸೊ ಸ್ನೇಹಿತರೆ, ಲಾಸ್ಟ್ ಒನ್ ವೀಕ್ ಬ್ಯಾಕ್ ನಾವು ಒಂದು ಸುದ್ದಿಯನ್ನು ನೋಡಿದ್ವಿ. ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟು, ಒಬ್ಬ ಯಂಗ್ಸ್ಟರ್ ಈ ಬೆಟ್ಟಿಂಗ್ ಆ್ಯಪ್ಗೆ ಬಲಿಯಾಗಿರ್ತಕ್ಕಂಥದ್ದು. ಬೆಟ್ಟಿಂಗ್ ಆ್ಯಪ್ ಮುಖಾಂತರ ಇವತ್ತು ತನ್ನ ಜೀವವನ್ನು ಕಳ್ಕೊಂಡಿದ್ದಾನೆ. ಸ್ನೇಹಿತರೆ, ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡೋರ್ಗೆ ಒಂದು ಮಾತು ಹೇಳ್ತೀನಿ. ನಿಮ್ಮ ಮನೆಯಲ್ಲೇ ಯಾರಿಗಾದ್ರೂ ಈ ಥರದ್ದೊಂದು ಪರಿಸ್ಥಿತಿ ಬಂದ್ರೆ ನೀವು ಸುಮ್ಮನೆ ಇರ್ತೀರಾ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಅವ್ರು ಕೊಡೋ ಐವತ್ತು ಸಾವಿರ ಅಥವಾ ಲಕ್ಷ ರೂಪಾಯಿಗೆ ಆಸೆ ಬಿದ್ದುಬಿಟ್ಟು ಈ ರೀತಿ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ರೆ ನೀವು ಫಾಲೋವರ್ಸ್ಗೆ ಏನ್ ಗಿಫ್ಟ್ ಕೊಟ್ಟಂತಾಗುತ್ತೆ? ಯಾಕಂದ್ರೆ ನಿಮ್ಮನ್ನ ಅವ್ರು ಫಾಲೋ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮ ಕಂಟೆಂಟು ಎಲ್ಲ ನೀವು ಒಂದ್ ಕಡೆ ಇಷ್ಟ ಆಗಿರೋದು ತಾನೇ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅಂತ ಫಾಲೋ ಮಾಡ್ತಾ ಇರೋರಿಗೆ ನೀವು ಇದೇ ರೀತಿಯ ಗಿಫ್ಟ್ ಕೊಡೋದು, ನಿಮಗೆ ನೀವು ನಿಮ್ಮ ಆತ್ಮಸಾಕ್ಷಿ ನೀವು ಪ್ರಶ್ನೆ ಕೇಳ್ಕೊಳ್ಬೇಕು. ಯಾಕೆಂದ್ರೆ ಯಾರು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾರೆ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ ಥರದ ಒಂದು ಆ್ಯಪ್ಗಳನ್ನ ಯಾರು ಪ್ರಮೋಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಮನ್ನ ನಂಬಿ ಎಲ್ಲೋ ಒಂದ್ ಕಡೆ ಇನ್ವೆಸ್ಟ್ಮೆಂಟು ಅಥವಾ ಇನ್ನೇನೋ ಮಾಡಿರ್ತಾರೆ. ಸೊ ಮತ್ತೆ ಮನಸ್ಥಿತಿ ಬದಲಾದಾಗ ಈ ರೀತಿಯ ಒಂದು ಸೂಸೈಡ್ ಅಥವಾ ಆತ್ಮಹತ್ಯೆ ಅಂತ ದಾರಿಗಳನ್ನ ನಡೀತಾ ಇರ್ತಕ್ಕಂಥದ್ದು. ಸೊ ಇತ್ತೀಚೆಗೆ ಸರ್ವೇ ಸಾಮಾನ್ಯ. ಅದು ಎಸ್ಪೆಷಲಿ ಹೇಳ್ಬೇಕಂದ್ರೆ ಇದು ಯಂಗ್ಸ್ಟರ್ಸ್ ಅಲ್ಲಿ ಈ ತರ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮೇಜರ್ ಆಗಿ ಇವತ್ತು ರೀಲ್ಸ್ ಮಾಡ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೆ, ಪಾಪ್ಯುಲಾರಿಟಿ ಹೊಂದಿರ್ತಕ್ಕಂಥವ್ರು, ಅವರು ಈ ರೀತಿ ಒಂದು ಬೆಟ್ಟಿಂಗ್ ಆ್ಯಪ್, ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯವ್ರಿಗೆ ಇದೇ ರೀತಿಯ ಒಂದು ಪರಿಸ್ಥಿತಿ ಬಂದ್ರೆ, ಯಾಕಂದ್ರೆ ಇವತ್ತು ಆ ಹುಡುಗ ಸತ್ತೋಗಿದ್ದಾನಲ್ವಾ, ಅವ್ರ ಕುಟುಂಬವನ್ನ ಪೋಷಣೆ ಮಾಡ್ತಕ್ಕಂಥ ಆ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು, ಅವ್ರ ತಂದೆ ತಾಯಿ ಪರಿಸ್ಥಿತಿ ಏನಾಗ್ಬೋದು, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರು ಅಷ್ಟೇ ಇಲ್ಲಿ ತನಕ ಮಾಡಿರೋದು ಬಿಟ್ಟಾಕಿ, ಬಟ್ ಇಲ್ಲಿಂದ ಆಚೆಗಾದ್ರೂ ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ನಡ್ಕೊಂಡೋಗಿ. ನಿಮ್ಮ ಫಾಲೋವರ್ಸ್ಗೆ ನೀವು ಅದೇ ದೊಡ್ಡ ಒಂದು ಗಿಫ್ಟ್ ಕೊಟ್ಟಂತಾಗುತ್ತದೆ. ಅವ್ರು ಕೂಡ ಐವತ್ತು ಸಾವಿರ ಅಥವಾ ಒಂದು ಲಕ್ಷ ಎರಡು ಲಕ್ಷಕ್ಕೆ ಆಸೆ ಬಿದ್ದುಬಿಟ್ಟು ಈ ರೀತಿ ಒಂದು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಿ ದಾ ಜನರನ್ನ ಎಸ್ಪೆಷಲಿ ಯೂತ್ಸ್ ಅನ್ನ ದಾರಿ ತಪ್ಪಿಸುವಂತ ಒಂದು ಕೆಲಸವನ್ನು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆ ಮಂದಿಗೆ ಇದೇ ರೀತಿ ಪರಿಸ್ಥಿತಿ ಆದ್ರೆ ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.